ಶ್ರೀಕೃಷ್ಣ ಜನ್ಮಾಷ್ಟಮಿ. ರಚನೆ ಪಾರ್ವತಿ ಶಾಸ್ತ್ರಿ, ಪುತ್ತೂರು. ಗಾಯನ ಭುವನೇಶ್ವರಿ ಭಟ್, ಬೆಳ್ಳಾರೆ. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಕೃಷ್ಣ ಜೋ ಜೋ ಎಂದು ಬಾಲಕೃಷ್ಣನ ತೂಗಿ, ಕೃಷ್ಣ ಜೋ ಜೋ ಎಂದು ಬಾಲಕೃಷ್ಣನ ತೂಗಿ, ಕೃಷ್ಣ ಭಜನೆಯ ಹಾಡಿ ಕುಣಿವರೆಲ್ಲ. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಗುಡಿಗೋಪುರಗಳೆಲ್ಲ ಸಿಂಗಾರಗೊಳ್ಳುವುದು ಕಡೆಗೋಲು ಕೃಷ್ಣನ ಹಬ್ಬವಿರಲು. ಅಡಿಯಿಂದ ಮುಡಿವರೆಗೂ ಶೃಂಗಾರ ಭೂಷಿತನು ಬಿಡದೆ ಪೊರೆಯುವ ಹರಿಯು ಪೂಜೆಗೊಳ್ಳಲು. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಅಷ್ಟಮಿಯ ಉಂಡೆಯಿದೆ, ಲಡ್ಡು ಪ್ರಸಾದವಿದೆ, ಇಷ್ಟ ದೇವಗೆ ಸಲ್ಲಿಸಿ ಹಂಚುತ್ತಿಹರು. ಕಷ್ಟ ಕೋಟಲೆಗಳನ್ನು ಹರಿಚರಣದಲ್ಲಿರಿಸಿ ಸೃಷ್ಟಿ ಪಾಲಕನನ್ನು ಭಜಿಸುತ್ತಿಹರು. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಹುಲಿವೇಷಗಳ ಕುಣಿತ ಮೊಸರು ಕುಡಿಕೆಯ ಹರುಷ ನಲಿಯುವರು ಹಿರಿಕಿರಿಯರೆಲ್ಲ ಸೇರಿ. ಕೊಳಲ ಕೃಷ್ಣನ ಚೆಲುವು ನವಿಲು ಗರಿಗಳ ಸೊಬಗು ಕಳೆಯೇರುವುದು ಹಬ್ಬ ನಗುವ ಬೀರಿ. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಶರಣರನು ಪಾಲಿಸುವ ಭಕ್ತವತ್ಸಲ ಕೃಷ್ಣ ಪರಮ ಪುರುಷೋತ್ತಮನ ಜನುಮ ದಿನದಿ. ಹರುಷ ಸಂಭ್ರಮದಿಂದ ಹಬ್ಬವನ್ನಾಚರಿಸಿ ಕರುಣಾನಿಧಿಯ ಭಜಿಸಿ ನಮಿಪೆ ಮುದದಿ. ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮವಾದೆಲ್ಲೆಲ್ಲೂ ಕೃಷ್ಣ ವೇಷವ ಧರಿಸಿ ಮಕ್ಕಳೆಲ್ಲ. ಕೃಷ್ಣ ಜೋ ಜೋ ಎಂದು ಬಾಲಕೃಷ್ಣನ ತೂಗಿ, ಕೃಷ್ಣ ಜೋ ಜೋ ಎಂದು ಬಾಲಕೃಷ್ಣನ ತೂಗಿ, ಕೃಷ್ಣ ಭಜನೆಯ ಹಾಡಿ ಕುಣಿವಾರೆಲ್ಲ. ಕೃಷ್ಣ ಭಜನೆಯ ಹಾಡಿ ಕುಣಿವಾರೆಲ್ಲ. ಕೃಷ್ಣ ಭಜನೆಯ ಹಾಡಿ ಕುಣಿವಾರೆಲ್ಲ.